ಒಂದು ಸರ್ಕಾರಿ ಸ್ವಾಮ್ಯದ ಕಂಪನಿ ಭ್ರಷ್ಟಾಚಾರದಿಂದಾಗಿ ಕೋಟಿಗಟ್ಟಲೆ ನಷ್ಟ ಅನುಭವಿಸುತ್ತೆ. ಆ ನಷ್ಟಕ್ಕೆ ಎರಡು ಖಾಸಗಿ ಕಂಪನಿಗಳು ಕಾರಣವಾಗಿರುತ್ತೆ. ಅದರಲ್ಲಿ ಒಂದು ಕಂಪನಿ ಬಿಜೆಪಿ ಜೊತೆ ಸಂಬಂಧ ಹೊಂದಿದ್ದಾಗಿದೆ, ಮತ್ತದು ಚುನಾವಣಾ ಬಾಂಡ್ ಖರೀದಿಸುವ ಮೂಲಕ ಬಿಜೆಪಿಗೆ ಮೂವತ್ತು ಕೋಟಿ ರೂಪಾಯಿ ದೇಣಿಗೆ ನೀಡಿದೆ. ಅಪಾರ ನಷ್ಟ ಅನುಭವಿಸಿದ ಸರ್ಕಾರಿ ಕಂಪನಿಯ ಭ್ರಷ್ಟಾಚಾರ ಹಗರಣದ ಬೆನ್ನು ಬಿದ್ದ ತನಿಖೆ ವೇಳೆ ಈ ಸತ್ಯ ಹೊರಬಿದ್ದಿದೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾದ Steel Authority of India Limited ಭ್ರಷ್ಟಾಚಾರದಿಂದಾಗಿ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ಉಂಟು ಮಾಡಿದೆ ಅನ್ನೋ ಹಲವಾರು ದೂರುಗಳು ಕಳೆದ ಕೆಲವು ವರ್ಷಗಳಲ್ಲಿ ಲೋಕ್ಪಾಲ್ಗೆ ಬಂದಿವೆ. ಪ್ರಾಥಮಿಕ ತನಿಖೆಯ ನಂತರ ಕೇಂದ್ರ ವಿಜಿಲೆನ್ಸ್ ಆಯೋಗ ಅಂದ್ರೆ ಸಿವಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ ಲೋಕ್ಪಾಲ್ಗೆ ಸಲ್ಲಿಸಿರುವ ವರದಿಯಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಸಿಬಿಐ ದಾಖಲಿಸಿದ ಎಫ್ಐಆರ್ನಲ್ಲಿ ಒಂದು ಕಂಪನಿಯ ಉಲ್ಲೇಖ ಬರುತ್ತೆ, ಮತ್ತದು ಬಿಜೆಪಿಗೆ ಕೋಟ್ಯಾಂತರ ರೂಪಾಯಿ ಚುನಾವಣಾ ಬಾಂಡ್ ದೇಣಿಗೆ ನೀಡಿದ ಕಂಪನಿಯಾಗಿದೆ. ಆ ಕಂಪನಿಯ ಹೆಸರು APCO ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್. ಅದು ತನ್ನ ವೆಬ್ಸೈಟ್ನಲ್ಲಿ ಪ್ರಧಾನಿ ಮೋದಿಯವರ ಐದು ಟ್ರಿಲಿಯನ್ ಡಾಲರ್ ಭಾರತೀಯ ಆರ್ಥಿಕತೆಯ ದೃಷ್ಟಿಕೋನವನ್ನು ಸಾಕಾರಗೊಳಿಸುವಲ್ಲಿ ಮಹತ್ವದ ಕೊಡುಗೆ ನೀಡಿರುವುದಾಗಿ ಹೇಳಿಕೊಂಡಿದೆ. ಅಲ್ಲದೆ ಈ ಕಂಪನಿ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಹನ್ನೆರಡರ ಅವಧಿಯಲ್ಲಿ ಒಟ್ಟು ಮೂವತ್ತು ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಖರೀದಿ ಮೂಲಕ ಬಿಜೆಪಿಗೆ ದೇಣಿಗೆ ನೀಡಿದೆ. ಚುನಾವಣಾ ಆಯೋಗ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನಾಲ್ಕರಂದು ಬಿಡುಗಡೆ ಮಾಡಿದ ಡೇಟಾ ಈ ಅಂಶವನ್ನ ಬಹಿರಂಗಪಡಿಸಿದೆ. Venkatesh Infra Projects Private Limited ಜೊತೆ ಶಾಮೀಲಾಗಿ APCO ಕಂಪನಿ ಸರ್ಕಾರಿ ಸ್ವಾಮ್ಯದ ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಲಿಮಿಟೆಡ್ಗೆ ಗಮನಾರ್ಹ ಆರ್ಥಿಕ ನಷ್ಟವನ್ನು ಉಂಟು ಮಾಡಿದೆ ಅಂತ ಆರೋಪಿಸಲಾಗಿದೆ. ಲೋಕ್ಪಾಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹತ್ತರಂದು ನೀಡಿದ ತೀರ್ಪಿನಲ್ಲಿ ಈ ಕಂಪನಿಗಳು ಮತ್ತು SAIL ನಡುವಿನ ಸಂಬಂಧದ ಬಗ್ಗೆ ಕಟು ಟೀಕೆಗಳನ್ನು ಮಾಡಿದೆ. ಎಸ್ಎಐಎಲ್ನ ಅಧಿಕಾರಿಗಳ ಕಡೆಯಿಂದ ವಿಐಪಿಪಿಎಲ್ಗೆ ಕಡಿಮೆ ದರದಲ್ಲಿ ಸ್ಟೀಲ್ ಒದಗಿಸಲಾಗಿತ್ತು, ಇದರಿಂದಾಗಿ SAIL ನಷ್ಟಕ್ಕೀಡಾಯಿತು ಅಂತ ನ್ಯಾಯಾಧೀಶರಾದ ಅಭಿಲಾಷಾ ಕುಮಾರಿ, ಅರ್ಚನಾ ರಾಮಸುಂದರಾಮ್ ಮತ್ತು ಮಹೇಂದರ್ ಸಿಂಗ್ ಅವರನ್ನ ಒಳಗೊಂಡ ಸಮಿತಿ ಹೇಳಿದೆ. ಪ್ರಶ್ನೆ ಎಷ್ಟು ನಷ್ಟವಾಗಿದೆ ಅನ್ನೋದಷ್ಟೇ ಅಲ್ಲ, ಜೊತೆಗೆ ಎಸ್ಎಐಎಲ್ಗೆ ನಷ್ಟವನ್ನ ಉಂಟು ಮಾಡೋಕೆ ಮತ್ತು ಸಂಬಂಧಪಟ್ಟ ಕಂಪನಿಗಳಿಗೆ ಲಾಭ ಮಾಡಿಕೊಡೋಕೆ ಬಹುದೊಡ್ಡ ಆಟವಾಡಲಾಗಿದೆ ಅನ್ನೋದನ್ನ ಲೋಕ್ಪಾಲ್ ಹೇಳಿದೆ. ಎಸ್ಎಐಎಲ್ನೊಳಗಿನ ಅಕ್ರಮಗಳು ಮತ್ತು ಅದರ ಅಧಿಕಾರಿಗಳಿಗೂ ಈ ಖಾಸಗಿ ಕಂಪನಿಗಳಿಗೂ ನಡುವೆ ಸಂಬಂಧವಿದೆ ಅಂತ ಲೋಕ್ಪಾಲ್ ದೂರಿನಲ್ಲಿ ಆರೋಪಿಸಲಾಗಿದೆ. ಯಾವುದೇ ನಿರ್ಮಾಣ ಚಟುವಟಿಕೆಗಳಲ್ಲಿ ತೊಡಗಿರದ ನೂರಕ್ಕೂ ಹೆಚ್ಚು ಕಂಪನಿಗಳಿಗೆ ಹನ್ನೊಂದು ಲಕ್ಷ ಮೆಟ್ರಿಕ್ ಟನ್ಗಳಿಗಿಂತ ಹೆಚ್ಚು ಉಕ್ಕನ್ನ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗಿದೆ ಅನ್ನೋದು ಎಸ್ಎಐಎಲ್ನ ವಿರುದ್ಧದ ದೂರು. ಆದರೆ ಆ ಕಂಪನಿಗಳು ನಿರ್ಮಾಣದ ನೆಪದಲ್ಲಿ ಸೇಲ್ನಿಂದ ರಿಯಾಯಿತಿ ಪಡ್ಕೊಂಡಿವೆ. ಅಲ್ಲದೆ ಆ ಕಂಪನಿಗಳು ಸೇಲ್ನಿಂದ ಖರೀದಿಸಿದ ಉಕ್ಕನ್ನ ಇತರ ಸಂಸ್ಥೆಗಳಿಗೆ ಹೆಚ್ಚಿನ ಬೆಲೆಗೆ ಮರು ಮಾರಾಟ ಮಾಡಿವೆ. ಒಪ್ಪಂದದ ಪ್ರಕಾರ SAIL ಉಕ್ಕನ್ನ ಖರೀದಿಸುವ ನಿರ್ಮಾಣ ಕಂಪನಿಗಳಿಗೆ ಬಡ್ಡಿ ರಹಿತ ಸಾಲ ಒದಗಿಸುತ್ತೆ. ಯಾವುದೇ ಕಂಪನಿ ಆ ಸೌಲಭ್ಯವನ್ನ ಬಳಸದೇ ಇರೋಕೆ ನಿರ್ಧರಿಸಿದ್ರೆ ಅಷ್ಟು ಮೊತ್ತಕ್ಕೆ ಆ ಕಂಪನಿಗೆ ರಿಯಾಯಿತಿ ಸಿಗತ್ತೆ. ಈ ಅಕ್ರಮಗಳ ಪರಿಣಾಮವಾಗಿ SAIL ನಾನೂರು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ನಷ್ಟಕ್ಕೆ ಒಳಗಾಗಿದೆ ಅಂತ ಲೋಕ್ಪಾಲ್ಗೆ ಬಂದಿರುವ ದೂರುಗಳು ಹೇಳ್ತಿರೋದಾಗಿ the wire ವರದಿ ಮಾಡಿದೆ.
ವಿವಿಧ ಸಂಸ್ಥೆಗಳು ನಡೆಸಿದ ತನಿಖೆಗಳು ಕಂಡುಕೊಂಡಿರುವ ಪ್ರಕಾರ ವಿಐಪಿಪಿಎಲ್ ಈ ಅಕ್ರಮದ ಪ್ರಾಥಮಿಕ ಫಲಾನುಭವಿಯಾಗಿದೆ. APCO ಈ ಕಂಪನಿಗೆ ಸಂಬಂಧಿಸಿದ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ. APCO ಒದಗಿಸಿದ ಪ್ರಮಾಣ ಪತ್ರದ ಆಧಾರದ ಮೇಲೆ SAIL ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಪ್ಪತ್ತರಂದು ವಿಐಪಿಪಿಎಲ್ ಜೊತೆಗೆ ವಾರ್ಷಿಕವಾಗಿ ಒಂದು ಲಕ್ಷದ ಐವತ್ತು ಸಾವಿರ ಮೆಟ್ರಿಕ್ ಟನ್ ಉಕ್ಕನ್ನು ವಿತರಿಸಲು ಒಪ್ಪಂದ ಮಾಡಿಕೊಳ್ತು. ನಿರ್ಮಾಣ ಕಂಪನಿಯಾಗಿರದೇ ಇದ್ರೂ ವಿಐಪಿಪಿಎಲ್ ಕಾನೂನುಬದ್ಧ ನಿರ್ಮಾಣ ಸಂಸ್ಥೆಗಳಿಗೆ ಲಭ್ಯವಿರುವ ರಿಯಾಯಿತಿಗಳಿಗಿಂತ ಹೆಚ್ಚಿನ ರಿಯಾಯಿತಿಗಳನ್ನು ಪಡೆದುಕೊಂಡಿದೆ ಅಂತ ಆರೋಪಿಸಲಾಗಿದೆ. ಒಪ್ಪಂದದಲ್ಲಿ ವಿಐಪಿಪಿಎಲ್ ಈ ಉಕ್ಕನ್ನ ನಿರ್ಮಾಣ ಉದ್ದೇಶಗಳಿಗಾಗಿ ಬಳಸಿಕೊಳ್ಳುತ್ತೆ ಅಂತಾನೆ ಹೇಳಲಾಗಿದೆ. ಆದರೆ ವಿಐಪಿಪಿಎಲ್ ಯಾವುದೇ ನಿರ್ಮಾಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿಲ್ಲ ಅನ್ನೋದು ಕಂಡುಬಂದಿದೆ. ತನಿಖಾ ಸಂಸ್ಥೆಗಳ ಪ್ರಕಾರ ಸೇಲ್ನಿಂದ ವಿಐಪಿಪಿಎಲ್ ರಿಯಾಯಿತಿ ಬೆಲೆಯಲ್ಲಿ ಉಕ್ಕನ್ನ ಖರೀದಿಸಿ ನಂತರ ಅದನ್ನ ಮಾರುಕಟ್ಟೆಯಲ್ಲಿ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿದೆ. ಇದು ಹೇಗೆ ಸಾಧ್ಯ ಆಯಿತು ಅನ್ನೋ ಪ್ರಶ್ನೆ ಏಳತ್ತೆ. ಒಪ್ಪಂದ ಮಾಡಿಕೊಳ್ಳುವ ಮೊದಲು SAIL ಅಧಿಕಾರಿಗಳು ವಿಐಪಿಪಿಎಲ್ ಬಗ್ಗೆ ಸರಿಯಾದ ಪರಿಶೀಲನೆ ನಡೆಸೋಕೆ ವಿಫಲರಾಗಿದ್ದಾರೆ ಅಂತ ಸಿವಿಸಿ ತನಿಖೆ ಹೇಳುತ್ತೆ. ಕಂಪನಿ ಸ್ಥಾಪನೆ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಹನ್ನೆರಡರಂದು. ಆದರೆ ಒಪ್ಪಂದ ಮಾಡಿಕೊಂಡಾಗ ಅದು ಆರಂಭವಾಗಿ ಕೇವಲ ಒಂದು ವಾರ ಆಗಿತ್ತು. ಕೇವಲ ಒಂದು ವಾರದ ಹಿಂದೆ ಹುಟ್ಟಿಕೊಂಡ ಕಂಪನಿ ದೇಶದ ಪ್ರಮುಖ ಉಕ್ಕು ತಯಾರಕ ಸಂಸ್ಥೆಯೊಂದಿಗೆ ಮಹತ್ವದ ಒಪ್ಪಂದ ಮಾಡಿಕೊಂಡಿತ್ತು ಅನ್ನೋದೇ ಒಂದು ಚಮತ್ಕಾರ. ನಿರ್ಮಾಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಕಂಪನಿ ಅಂತ APCO ನೀಡಿದ ಪ್ರಮಾಣ ಪತ್ರದ ಆಧಾರದ ಮೇಲೆ ವಿಐಪಿಪಿಎಲ್ ಜೊತೆ SAIL ಒಪ್ಪಂದ ಮಾಡಿಕೊಳ್ತು. ವಿಐಪಿಪಿಎಲ್ ಎಕ್ಸ್ಪ್ರೆಸ್ ವೇ ಉಪಕ್ರಮಗಳು ಸೇರಿದಂತೆ ಹನ್ನೊಂದು ಯೋಜನೆಗಳಲ್ಲಿ APCO ಜೊತೆ ಸಹಕರಿಸುತ್ತಿದೆ ಮತ್ತು ಅದರ ಕೆಲಸ ತೃಪ್ತಿಕರವಾಗಿದೆ ಅಂತ ಪ್ರಮಾಣ ಪತ್ರದಲ್ಲಿ ಹೇಳಲಾಗಿದೆ. ಇಲ್ಲಿ ಗಮನಿಸಬೇಕಿರುವ ಮತ್ತೊಂದು ಸಂಗತಿ ಏನು ಅಂತಂದ್ರೆ, APCO ಆ ಸರ್ಟಿಫಿಕೇಟ್ ಅನ್ನ ನೀಡಿದ್ದು ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹನ್ನೆರಡರಂದು, ಅಂದ್ರೆ ವಿಐಪಿಪಿಎಲ್ ಸ್ಥಾಪನೆಯಾಗುವ ಒಂದು ತಿಂಗಳ ಮೊದಲು. ಅದು ಸ್ಥಾಪನೆಯಾಗಿದ್ದು ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಹನ್ನೆರಡರಂದು. ಈ ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ SAIL ವಿಜಿಲೆನ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಇಪ್ಪತ್ತ್ ಮೂರರಂದು APCO ಅನ್ನ ಸಂಪರ್ಕಿಸಿತು. ವಿಐಪಿಪಿಎಲ್ಗೆ ನೀಡಲಾದ ಕೆಲಸದ ಆದೇಶಗಳ ಪ್ರತಿಗಳು ಮತ್ತು ಪ್ರಮಾಣ ಪತ್ರ ನೀಡಿದ್ದರ ಹಿಂದಿನ ತಾರ್ಕಿಕತೆಗಾಗಿ ಕೇಳ್ತು. ಅದಕ್ಕೆ APCO ಏಪ್ರಿಲ್ ಇಪ್ಪತ್ತೆರಡರಂದು ಪ್ರತಿಕ್ರಿಯಿಸಿತು. ವಿಐಪಿಪಿಎಲ್ನ ಪ್ರವರ್ತಕರಾದ ಏಕ್ತಾ ಅಗರ್ವಾಲ್ ಅವರೊಂದಿಗೆ ದೀರ್ಘಕಾಲದ ಸಂಬಂಧ ಹೊಂದಿರೋದಾಗಿನೂ ಕಂಪನಿ ಈ ಹಿಂದೆ ವೆಂಕಟೇಶ್ ಸ್ಟೀಲ್ ಹೆಸರಿನಲ್ಲಿತ್ತು ಅಂತಾನೂ ಹೇಳಲಾಯಿತು. ವಿಐಪಿಪಿಎಲ್ ಎಂಬ ಹೆಸರನ್ನ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಏಳರಂದು ಮಂಜೂರು ಮಾಡಿದ್ದು, ನಂತರ APCO ಹಿಂದಿನ ಆದೇಶಗಳನ್ನ ಈ ಹೊಸ ಘಟಕಕ್ಕೆ ವರ್ಗಾಯಿಸಿದೆ ಅಂತ ಉತ್ತರದಲ್ಲಿ ತಿಳಿಸಲಾಯಿತು. ಹೆಚ್ಚಿನ ಯೋಜನೆಗಳು ಈಗಾಗಲೇ ಮುಕ್ತಾಯಗೊಂಡಿರೋದ್ರಿಂದ ಹಳೆಯ ಕೆಲಸದ ಆದೇಶಗಳನ್ನ ನೀಡೋಕೆ ಸಾಧ್ಯವಿಲ್ಲ ಅಂತ ಕೂಡ APCO ಉತ್ತರಿಸ್ತು. ಇದಲ್ಲದೆ ಸೇಲ್ಗೆ ಪ್ರಮಾಣ ಪತ್ರ ನೀಡಿಲ್ಲ ಅಂತಾನೂ APCO ಸ್ಪಷ್ಟಪಡಿಸ್ತು. ಹಾಗಾದ್ರೆ SAIL ಹೆಸರಿಗೆ ಪ್ರಮಾಣ ಪತ್ರ ನೀಡಿರ್ಲಿಲ್ಲ ಅನ್ನೋದಾದ್ರೆ SAIL ಒಂದು ವಾರದ ಹಿಂದಷ್ಟೇ ಸ್ಥಾಪನೆಯಾಗಿದ್ದ ಕಂಪನಿಗೆ ಕಡಿಮೆ ದರದಲ್ಲಿ ಉಕ್ಕನ್ನ ಹೇಗೆ ಪೂರೈಸ್ತು? ಪ್ರಮಾಣ ಪತ್ರ ನೀಡುವಾಗ APCO ದಾರಿ ತಪ್ಪಿಸುವ ಹೇಳಿಕೆಗಳನ್ನ ನೀಡಿದೆ ಅನ್ನೋದು SAIL ಮುಖ್ಯ ವಿಜಿಲೆನ್ಸ್ ಅಧಿಕಾರಿಯ ಆರೋಪ.
ವಿಐಪಿಪಿಎಲ್ ಮತ್ತು APCO ಜಂಟಿಯಾಗಿ ಭಾರತದಾದ್ಯಂತ ಹನ್ನೊಂದು ಮೂಲಸೌಕರ್ಯ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿವೆ. ಅಂತಹ ಯೋಜನೆಗಳಲ್ಲಿ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಂದರೆ ಎನ್ಎಚ್ಎಐ ಅಡಿಯಲ್ಲಿ ಹಲವಾರು ಯೋಜನೆಗಳು ಸೇರಿವೆ ಅಂತ ಪ್ರಮಾಣ ಪತ್ರದಲ್ಲಿ ಹೇಳಲಾಗಿದೆ. ಆದರೆ ಆ ಹೇಳಿಕೆ ಆಧಾರರಹಿತವಾಗಿದೆ ಅಂತ ಸಿವಿಸಿ ಪತ್ತೆ ಮಾಡಿದೆ. ಚುನಾವಣಾ ಆಯೋಗದ ಪ್ರಕಾರ ಲಕ್ನೋ ವಿಳಾಸದಲ್ಲಿ ನೋಂದಾಯಿಸಲಾಗಿರುವ APCO ಎರಡ್ ಸಾವಿರದ ಇಪ್ಪತ್ತರ ಜನವರಿ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಹನ್ನೆರಡರ ಅವಧಿಯಲ್ಲಿ ಮೂವತ್ತು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದು, ನಂತರ ಅವುಗಳನ್ನು ಬಿಜೆಪಿ ನಗದೀಕರಿಸಿದೆ. ವರದಿಗಳ ಪ್ರಕಾರ ಆ ಅವಧಿಯಲ್ಲಿ APCO ಕಂಪನಿ ಬಿಜೆಪಿಯಿಂದ ಸಾಕಷ್ಟು ಅನುಕೂಲಗಳನ್ನು ಪಡೆದಿದೆ. ಇತ್ತೀಚಿನ ವರ್ಷಗಳಲ್ಲಿ ಆಪ್ಕೋಗೆ ಸಾವಿರಾರು ಕೋಟಿ ರೂಪಾಯಿಗಳ ಹಲವಾರು ಮಹತ್ವದ ಮತ್ತು ಪ್ರತಿಷ್ಠಿತ ಸರ್ಕಾರಿ ಒಪ್ಪಂದಗಳನ್ನು ನೀಡಲಾಗಿದೆ. ದೇಶದ ಮೊದಲ fourteen lane Delhi Meerut express way ಸೇರಿದಂತೆ ಭಾರತದಾದ್ಯಂತ ಹತ್ತು ಎಕ್ಸ್ಪ್ರೆಸ್ ವೇ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿರುವುದಾಗಿ ಕಂಪನಿಯ ವೆಬ್ಸೈಟ್ ಹೇಳುತ್ತೆ. ಅಲ್ಲದೆ ಜಮ್ಮು ಕಾಶ್ಮೀರದಲ್ಲಿ ಝಡ್ ಮಾಲ್ ಸುರಂಗ ಯೋಜನೆ, ಮುಂಬೈನಲ್ಲಿ ಕೇಬಲ್ ಸ್ಟೇಡ್ ಸೇತುವೆ ಮತ್ತು ದೆಹಲಿ ಎನ್ಸಿಆರ್ ಪ್ರದೇಶದಲ್ಲಿ ಎತ್ತರದ ವಯಾಡಕ್ಟ್ ಮೆಟ್ರೋ ಯೋಜನೆಯಂತಹ ಪ್ರಮುಖ ಯೋಜನೆಗಳು ಅದರ ಪಾಲಾಗಿವೆ. ಹೇಗಿದೆ ನೋಡಿ, ಬಿಜೆಪಿಗೆ ಕೋಟಿಗಟ್ಟಲೆ ದೇಣಿಗೆ ನೀಡುವ ಕಂಪನಿ, ಬಿಜೆಪಿಯಿಂದ ಅಪಾರ ಲಾಭ ಪಡೆಯುವ ಕಂಪನಿ ಮತ್ಯಾವುದೋ ಕಂಪನಿಗೆ ಸರ್ಟಿಫಿಕೇಟ್ ಅನ್ನು ಕೊಡುತ್ತೆ. ಸರ್ಕಾರಿ ಸ್ವಾಮ್ಯದ ಕಂಪನಿಯಿಂದ ಕೋಟ್ಯಾಂತರ ಮೌಲ್ಯದ ಉಕ್ಕನ್ನ ರಿಯಾಯಿತಿ ದರದಲ್ಲಿ ಖರೀದಿ ಮಾಡಿ ಒಪ್ಪಂದದ ನಿಯಮ ಮೀರಿ ಬೇರೆಯವರಿಗೆ ಮಾರ್ಕೊಳ್ಳುತ್ತೆ. ರಿಯಾಯಿತಿ ದರದಲ್ಲಿ ಪಡೆದ ಉಕ್ಕನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಭಾರೀ ಲಾಭ ಗಳಿಸಲಾಗತ್ತೆ. ಸರ್ಕಾರಿ ಕಂಪನಿ ಮಾತ್ರ ಕೋಟಿಗಟ್ಟಲೆ ನಷ್ಟಕ್ಕೆ ತುತ್ತಾಗತ್ತೆ. ಸರ್ಕಾರಿ ಕಂಪನಿಗೆ ಸರ್ಕಾರ ಮತ್ತು ಬಿಜೆಪಿಯೊಂದಿಗೆ ನಂಟಿರುವ ಕಂಪನಿಯಿಂದಲೇ ಎಷ್ಟು ದೊಡ್ಡ ಏಟಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.